ಇಲ್ಲಿ ನೋಡಿ, ಈ ಪರ್ಸನ್ನ ಹುಡ್ಕೋಷ್ಟು ನಮ್ಗೆ ಸಾಕಾಗೋಯ್ತು ನಮಗೆ. ಸ್ಟೋರಿ ಹೇಳ್ತೀವಣ್ಣ, ಹದಿನೈದು ಹದಿನೈದು ಸಿಂಬಲ್, ಹದಿನೈದು ರೋಸೆ ಹಾಕ್ಬೇಕಂತೆ, ಹದಿನೈದು ಡೈರಿ ಮಿಲ್ಕ್ ಹಾಕ್ಬೇಕಂತೆ. ನಾನು ಸಿಕ್ಸ್ ಕರೆಕ್ಟಾಗಿ ಹದಿನೈದು ತಂದಿದ್ದೀನಿ. ಹೆಂಗೆ ವಾಟರ್ ವಾಟರ್ ಎಲ್ಲ ಅಣ್ಣ ಸಾಕದಾಯ ಅಣ್ಣ. ಎಷ್ಟು ಚಾಕ್ಲೇಟ್ ಕರೆಕ್ಟಾಗಿ ಗೆಸ್ ಮಾಡಿ ನೋಡ್ದಂಗೆ ಗೆಸ್ ಮಾಡಿ ನೋಡೋಣ. ಅದು ಲವ್ ಸಿಂಬಲ್ ಅಂತ ನನಗೆ ಗೊತ್ತಿಲ್ಲ, ಅಣ್ಣ ಹೇಳಿತ್ತು. ಅವ್ರಿಗೆ ಹೇಳ್ಕೊಟ್ಟಿಲ್ಲ ನನಗೆ ಕರೆಕ್ಟು. ತೆಗಿಯಕ್ಕೆ ಮನ್ಸು ಬರ್ತಿದ್ದೆ ನಿನಗೆ?
ನನಗೆ ತೆಗಿಯಕ್ಕೆ ಮನ್ಸು ಬರ್ತಿಲ್ಲ, ತಿನ್ನಕ್ಕೆ.
ಸೊ ಹಲೋ ಬೈ ಫ್ಯಾಮಿಲಿ, ನಮಸ್ಕಾರ. ನಾನು ನಿಮ್ಮ ಪ್ರೀತಿ dancer Praju. Welcome or welcome back to my YouTube channel guys. Welcome back ಹೇಳು.
Welcome back.
Guys ನೋಡಿ, ಇವತ್ತು ಇದನ್ನ ಏನು ಟಿಫನ್ ಅಂದರೆ ದಾಲ್ ಕಿಚಡಿನ ಇವತ್ತು. ನೈಸ್ ಗೈಸ್, ಚೆನ್ನಾಗಿದೆ. Let's go. ಇವತ್ತೊಂದು ಒಳ್ಳೆ ಕಂಟೆಂಟ್, ಒಳ್ಳೆ ಸರ್ಪ್ರೈಸ್ ಇದೆ ಇವತ್ತೊಬ್ರಿಗೆ, ನೋಡೋಣ. ನೋಡಿ, ಈ ಊಟ ಮಾಡ್ತಿರೋದು ಎದ್ಬಿಟ್ಟು. ಬನ್ನಿ ಗೈಸ್, ಇವಾಗ ನಂದು ಹೇಳಿದ್ದ ನಿಮಗೆ, ನಾನು ರೆಸ್ಟ್ ಮಾಡ್ತಾಯಿದ್ದೆ, ಎಲ್ಲ ರೆಸ್ಟ್ ಮಾಡ್ತಾಯಿದ್ವಿ. ಒಬ್ಬರು ನಮ್ಮ ಟೀಮ್ ಎಲ್ಲ ರೆಸ್ಟ್ ಮಾಡ್ತೀವಿ. ಈಗ ಮತ್ತೆ ಒಂದು ಕಂಟೆಂಟ್ ಇದೆ, ಶೋ ಅಲ್ಲಿಗೆ ಹೋಗೋಣ. Let's go. So guys ಬನ್ನಿ ಹೊರಡೋಣ. ಇವತ್ತಿನ ಪ್ಲ್ಯಾನ್ ಹೇಳಿದ್ದೀನಿ ಅಂತಂದರೆ ಇವತ್ತು ವೈಫ್ ಡೇ. ಸೊ ಅದಕ್ಕೋಸ್ಕರ ಅವಳಿಗೆ ಏನಾರ ಗಿಫ್ಟ್ ಅಂದರೆ ಸಣ್ಣ ಸಣ್ಣ ಗಿಫ್ಟ್ ಮಾಡಿಬಿಟ್ಟು ಒಂದು ಬೊಕ್ಕೆ ಥರ ಮಾಡ್ಸೋ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಅವಳಿಗೆ ಈ ಕುರ್ಪು ತಿಂಡಿಗಳಾಗಲಿ ಮತ್ತು ಸ್ವೀಟ್ಸ್ಗಳು ಏನು ಇಷ್ಟ ಅದು ತೊಗೊಂಡು ಪ್ಯಾಕ್ ಮಾಡ್ಸೋಣ ಅಂತ. ಬನ್ನಿ let's go ಹೊರಡೋಣ. ಹಾಂ, ಓಪನ್ ಐತೆ ಅನ್ಕೊಂಬಂದೆ, ಐತೆ. ಅದರಲ್ಲ ನನಗೆ ಮಾಡಿಸೋ ಪ್ಲ್ಯಾನ್. ಹಂಗೆ ಒಂದು ಗ್ಯಾಪಲ್ಲಿ ಒಂದು ಮೀಟಪ್ ಮಾಡ್ಕೋತಿದ್ರು ನೋಡಿ ಅವರು. ಏನೋ ಮೂವಿ ಪ್ಲ್ಯಾನ್ ಮಾಡ್ತಿದ್ರು. Let's go. ಅದೊಂದು ಈಗ ಪ್ರಾಡಕ್ಟ್ ಐಟಮ್ ಡೈರಿ ಮಿಲ್ಕ್ ತೊಗೊಂಡು ಸಿಗೋಣ ಗೈಸ್. ಈಗ ಫೈನಲ್ ಎಲ್ಲ ತಗೊಬಂದಿದ್ದೀವಿ. ಡೈರಿ ಮಿಲ್ಕ್ ಕೊಟ್ಟಾ ಗೈಸ್? ಇಲ್ಲಿ ನೋಡಿ, ಈ ಪರ್ಸನ್ನ ಹುಡ್ಕೋಷ್ಟು ನಮಗೆ ಸಾಕಾಗೋಯ್ತು ನಮಗೆ. ಅಣ್ಣ ಎಷ್ಟು ಫೋನ್ ಮಾಡಿದ್ದೀನಿ ಗೊತ್ತಿಲ್ಲ ಅಣ್ಣ ನಾನು. ನೋಡಿ ಗೈಸ್, ಡೈರಿ ಮಿಲ್ಕ್ ತಂದಿದ್ದೀವಿ. ಈಗ ಈಗ ಯಾವ ಥರ ಪ್ಲ್ಯಾನ್ ಮಾಡ್ತೀವಿ ಅಂತ ಹೇಳ್ತೀವಿ. Let's go. ಏನಾಗ್ಬಿಡುತ್ತೆ ನೋಡಿ ಗೈಸ್, ಅಲ್ಲೇ ಇಲ್ಲಿ ಅದಕ್ಕೆ ಎಷ್ಟು ಕಷ್ಟ ಮಾಡ್ತಾ ಇರಂತೆ. ಏನೋ ತಂದೆ ಅಣ್ಣ. ಏನ ಹೋಗೋಣ, ಮೂರು ಹಂಗೆ ಹೋಗೋಣ.
ಗೈಸ್ ನೋಡಿ ಗೈಸ್, ಈಗ ನಮ್ಮ ವ್ಲಾಗಲ್ಲಿ ಬರಲ್ಲ ಅಂತ ಹೇಳ್ತಿರೋದು ದೊಡ್ಡ ಬೆಳೆದ್ಬಿಟ್ರಲ್ಲ, ಅದಕ್ಕೆ ನಮ್ಮ ವ್ಲಾಗಲ್ಲಿ ಬರಲ್ಲ ನಾವು ಕಾ
ಏ ಇಲ್ಲಪ್ಪ, ಜಾಸ್ತಿ ಫ್ಯಾನ್ಸ್ ಫಾಲೋಯಿಂಗ್ ಜಾಸ್ತಿ ಆಗಿದೆ ನಮ್ಗೆ, ಅದಕ್ಕೋಸ್ಕರ ಅಷ್ಟೇ.
ಸೊ ಗೈಸ್ ಬನ್ನಿ, ಈಗ ರೆಡಿ ಮಾಡ್ತಾವ್ರೆ ನೋಡಿ ಇಲ್ಲಿ. ಅದು ನಿಮ್ಗೆ ಕ್ಲಿಪ್ಗಳು ಹಾಕ್ತಾ ಇದೀನಿ ಸಣ್ಣ ಪುಟ್ಟ ಆದಷ್ಟು.
ವೈಟ್ ರೈಸ್ ಯಾವ ತರ ಬರ್ತಿದೆ ಗೊತ್ತಾ ನಿಮ್ಗೆ?
ಸೊ ಸರ್ ಸ್ಟೋರಿ ಹೇಳ್ತೀವಣ್ಣ, ಹದಿನೈದು ಹದಿನೈದು ಸಿಂಬಲ್, ಹದಿನೈದು ರೋಸೆ ಹಾಕ್ಬೇಕಂತೆ, ಹದಿನೈದು ಡೈರಿ ಮಿಲ್ಕ್ ಹಾಕ್ಬೇಕಂತೆ. ನಾನು ಸಿಕ್ಸ್ ಕರೆಕ್ಟಾಗಿ ಹದಿನೈದು ತಂದಿದ್ದೀನಿ. ಹೆಂಗೆ ಗೈಸ್ ಇಲ್ಲಿ ಹ್ಯಾಂಡ್ಸಮ್ ರೋಡ್, ಈ ರೋಡ್ ರೋಡ್ ಹ್ಯಾಂಡ್ಸಮ್ ನೋಡಿ ಗೈಸ್. ಈ ಶೀಟು ಈ ಶೀಟ್ ತಗೊಂಡು ಇದ್ರ ಮೇಲೆ ಹಾಕ್ತಾರೆ ಈಗ. ಗ್ಯಾಪಲ್ಲಿ ನಮ್ ಗಗನ್ ಪಕೋಡ ತಂದ್ಕೊಟ್ಟವ್ರೆ. ಗಗನ್ ಪಕೋಡದನ ಮಾಡಿಕೆ, thank you so much. ಒಬ್ಬನೇ ಕುಡ್ದು ತಿಂತಿದ್ಯಲ್ಲೋ ಅಣ್ಣ, ತಗೊಳ್ಳಿ ಅಣ್ಣ. ಏ ತಗೊಳ್ಳಿ, ಪಕೋಡ ತಿಂತೀನಿ. ಇವ್ರು ಇನ್ನು ಪಕೋಡ ಥರ ಮಾತಾಡ್ತಾರೆ ಇಬ್ರು.
ಅಲ್ಲ, ನೀವೇಂದ್ರಪ್ಪ ನೀವು ಮದುವೆ ಆಗಿದ್ರ ನಮ್ಮಂಗ? ನಮಸ್ತೆ.
ಇನ್ನೂ ವರ್ಕ್ ನಡೀತಾ ಐತಿ ಇಲ್ಲಿ, ಫಿನಿಶ್ ಆಗಿಲ್ಲ. ಗೈಸ್ ಇಲ್ಲಿ ನೋಡಿ ಗೈಸ್, ಕ್ರೇಜಿ ವಾಟರ್ ವಾಟರ್ ಎಲ್ಲ ಅಣ್ಣ ಸಾಕದಾಯ ಅಣ್ಣ. ಬನ್ನಿ ಗೈಸ್ ಹೊರಡೋಣ ಇವಾಗ. ಗಗನ್ ಓ ನಾವು ಹಂಗಾರೆ ಗೈಸ್ ನೋಡಿ ಒಂದು ಸಿನಿಮಾಟಿಕ್ ಕ್ಲಿಪ್ ಹಾಕ್ತೀವಿ, ನೋಡ್ಕೊ ಬನ್ನಿ ಹಂಗೇನೆ. ಹಾಂ ಗೈಸ್ ಇದು ನಂಗೆ ಸಕ್ಕ ಇಷ್ಟ ಆಗೈತೆ, ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ, ಬನ್ನಿ ನೋಡೋಣ.
ಹಾ ಸರ್.
Let's go, ಬನ್ನಿ ಬನ್ನಿ. ಇದು ಮಾಡ್ಕೊತ ಬೇಕಾರೆ ನಿಮ್ಮ ಜೊತೆ ಬರ್ತಾನೆ. ಬನ್ನಿ ಗೈಸ್, ಈಗ ಹೋಗೋಣ. ಪ್ಲಾನ್ ಮಾಡಿದ್ವಿ ಕಣೋ, ಬಾರೋ.
ಮಾಡಿ.
ಏ ಬಾರಲ್ಲ ಏನೋ ಏ ಇಳಿಯೋ ಪಾಪಮ್ಮ. ಚೆನ್ನಾಗಾಯ್ತಾ?
ಚೆನ್ನಾಗಿದೆ.
ಈ ಚೆನ್ನಾಗಿದೆ ಅಂದ್ರೆ ನಿಜ ಆಯ್ತಾ? Happy wife day guys, ಇವತ್ತು wife day ಇತ್ತು. ಆ ಫೋನ್ ಬಿಡು, ತಗೋ. ಎಷ್ಟು ಖುಷಿ ಆಯ್ತು?
ತುಂಬ
<laughs> ತುಂಬಾ ಅಂದ್ರೆ ನಿಜ ಹೇಳಿ ಎಷ್ಟು ಖುಷಿ ಆಯ್ತು ಅಂತ,
ತುಂಬ ಖುಷಿ.
ನಿಜ ಹೇಳಿ ಎಷ್ಟು ಖುಷಿ ಆಯ್ತು ಅಂತ.
ಹ್ಞೂ, ತುಂಬ ಖುಷಿ ಆಯ್ತು. ಇನ್ನೇನು
ಹ್ಞೂ ತುಂಬಾ ಖುಷಿ ಆಗಿದ್ದೇನು ಅದ. ಇವತ್ತು wife day, ಬನ್ನಿ ಕೂತಾಯ್ತು. ನಿಮ್ಮ ಒಪಿನಿಯನ್ ಹೇಳೋಣ, ಏನು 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 ಕೇಳೋಣ. ಹಾಂ ಏನು ಅನ್ನಿಸ್ತು?
ನನ್ಗ ಚಾಕ್ಲೇಟ್ ಇರೋದಕ್ಕೆ ಇಷ್ಟ ಆಯ್ತು.
ಹಾಂ ಇದರಲ್ಲಿ ಎಷ್ಟು ಚಾಕ್ಲೇಟೇ ಕರೆಕ್ಟಾಗಿ ಗೆಸ್ ಮಾಡಿ ನೋಡ್ದಂಗೆ ಗೆಸ್ ಮಾಡಿ ನೋಡೋಣ. ಅದು ಲವ್ ಸಿಂಬಲ್ ಅಂತ ನನಗೆ ಗೊತ್ತಿಲ್ಲ, ಅಣ್ಣ ಹೇಳಿತ್ತು. ಕರೆಕ್ಟಾಗಿ ಗೆಸ್ ಮಾಡೋಣ ಅನ್ ಅಂದರೆ ನನಗೆ ಗೊತ್ತಿಲ್ಲ ಗಾಯ್ಸ್, ಅವ್ರು ಅದು ಹೇಳಿತ್ತು ಎಷ್ಟಿರ್ಬೋದು ಪಕ್ಕ ಚಾಕ್ಲೇಟ್ ನಿಮ್ಮ ಪ್ರಕಾರ.
ಲವ್ ಸಿಂಬಲ್ಲ
ಕರೆಕ್ಟಾಗಿ ಗೆಸ್ ಮಾಡಿದ್ರೆ
ಫಿಫ್ಟಿ.
ಉಯ್, ಕರೆಕ್ಟಾಗಿ ಯೂಸ್ ಮಾಡಿದ್ಲು. I swear ದೇವ್ರ ಅವ್ಳಿಗೆ ಹೇಳ್ಕೊಟ್ಟಿಲ್ಲ ನನಗೆ ಕರೆಕ್ಟ್. ಹ್ಞೂ, ಫಿಫ್ಟೀನ್ ಹೆಂಗ್ ಗೊತ್ತು ನಿನಗೆ?
ನೋಡಿದ್ರೆ ಗೊತ್ತಲ್ವಾ?
ಇಮೋಷನಲ್ ಡ್ಯಾಮೇಜ್ ಮಾಡ್ತಾಳೆ. ಸರಿ, ಏನು ಅನ್ನಿಸ್ತು?
ಇಲ್ಲ, sixteen one two three four five six seven eight nine ten eleven twelve thirteen fourteen fifteen.
Sixteen ಎಲ್ಲರೂ ಇನ್ನೂ ಇಷ್ಟಪಟ್ಟವರ. ಏನು ಅನ್ನಿಸ್ತು?
ಹಾಂ, ಖುಷಿ ಆಯ್ತು.
ಏನು ಅನ್ನಿಸ್ತು? ಎಷ್ಟು ಖುಷಿ ಆಯಿತು?
ತುಂಬ.
ತುಂಬ ಅಂದರೆ ಎಷ್ಟು?
ಇಷ್ಟ.
Okay, once once again, once more, happy women's day, happy wife day, happy wife day.
Thank you.
ಹಾಂ, ಓಕೆ, ಗುಡ್. ಹೇಳು, ಇನ್ನೇನು ಹೇಳು? ಹಾಂ, ಏನು ಹೇಳಿ ಏನಾರ? ಈಗ ನಿನಗೆ ಏನು ಅನ್ನಿಸ್ತು?
ಹಾಂ,
ನಿನಗೆ ಏನು ಅನ್ನಿಸ್ತು? ನಿನ್ನ ಎಫರ್ಟು, ಈ ಲವ್ ಏನು?
ನಾನು ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ.
ನೀನು ಮಾತಾಡೋದ್ರೆ ಲಯ ಲಯ ಬಾಬು ಅಂತ ಹೇಳಲೆ, ನೀನು ಮಾತಾಡು ಅಂದ್ರೆ.
ಇನ್ ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಅಂದರೆ ಇನ್ನೂ ಎಕ್ಸ್ಪೆಕ್ಟೇಷನ್ ಇದೆ, ಅದನ್ನ ನೋಡ್ತೀನಿ ಇನ್ನೂ.
ಇವಳು ಇದ್ದು ಇವಳು ಒಂದೊಂದು ಗಿಫ್ಟ್ ಕೊಟ್ಟಾಗೆಲ್ಲ ಕೊಟ್ಟಾಗೆಲ್ಲ ಗೈಸ್ ಎಕ್ಸ್ಪ್ರೆಷನ್ ಜಾಸ್ತಿ ಮಾಡ್ತಾನೆ ಹೋಗ್ತಾಳೆ. ಓಕೆ, ಒಟ್ಟೆ ಖುಷಿ ಆಯ್ತಾ? ಓಕೆ, ಹರ್ ಸ್ಮೈಲ್ is ಮುಂದಕ್ಕೆ ಇಂಗ್ಲೀಷ್ ಹೇಳಕ್ ಬರಲ್ಲ. ಖುಷಿ ಆಯ್ತಾ ಒಟ್ಟಲ್ಲಿ? ಪ್ರಾಮಿಸ್, ಪಕ್ಕ, ಶೋರ್, ಡನ್, ಪಕ್ಕ. ಓಕೆ, ಎಕ್ಸ್ಪೆಕ್ಟೇಷನ್ ಇತ್ತ ಆಯ್ತು ತಂದು ಕೊಡ್ತೀನಿ ಅಂತ ಥಿಂಕ್ ಮಾಡಿದ್ದ? ಗೊತ್ತಿರಲಿಲ್ಲ. ನೋಡಿ ಗೈಸ್, ನಾನು ಕೊಟ್ಟಿರೋದೆಲ್ಲಾನು ಹೆಂಗೆ ತೆಗಿತಾವಳೆ. ತೆಗಿಯಕ್ಕೆ ಮನ್ಸು ಬರ್ತಿದ್ಯಾ ನಿನಗೆ?
ನನಗೆ ತೆಗಿಯಕ್ಕೆ ಮನ್ಸು ಬರ್ತಿಲ್ಲ, ತಿನ್ನೋಕ್ಕೆ ಮನ್ಸು ಬರ್ತಿದೆ. ಮನಸ್ಸು ಎಲ್ಲ ತೆಗ್ದು ತೋರಿಸ್ತೀನಿ.
ರೋಸ್ ನೋಡಿ ಎಷ್ಟು ಏನು ಅನ್ಸ್ತು ನಿನಗೆ?
ರೋಸ್ ನೋಡಿ ಹಂಗೆ ಇರಲಿ, ಬೇಜಾರಾಗ್ತಿದೆ ನನಗೆ.
ಯಾಕೆ?
ನನಗೆ ಆ ಗಿಡದಲ್ಲಿ ಹಂಗೆ ಇದ್ರೇ ನೋಡೋಕ್ಕೆ ಮಜಾ, ಹಂಗೆ ಕಿತ್ತರೆ ನನಗೆ ಇಷ್ಟ ಆಗಲ್ಲ.
ತೋರಿಸು ಇಲ್ಲಿ, ತೋರಿಸು. ಈಗ ಹೆಂಗೆ ಕಾಣಿಸುತ್ತೆ ತೋರಿಸು ಇಲ್ಲಿ. ನೋಡಿ ಗೈಸ್, ಇವಾಗ ಹಿಂಗೆ ಈಗ ಒಂಥರ ಚೆನ್ನಾಗೈತಲ್ಲ.
ಇದನ್ನು
ಆ್ಯಕ್ಚುಲಿ ಹಿಂಗೆ ಇರೋದು ಇದು, ಬಟ್ ನಾ ನಾನು ಸ್ವಲ್ಪ ಕ್ರಿಯೇಟಿವ್ ಮಾಡಿಸ್ದೆ.
ಎಸ್, ಚಾಕ್ಲೇಟ್.
ಚಾಕ್ಲೇಟ್ಸ್, ಎಷ್ಟು ಚಾಕ್ಲೇಟ್ಸ್ ಅಲ್ಲ
ಇದರಲ್ಲಿ ಇಷ್ಟು ನನಗೇನೆ.
ಅಷ್ಟೂ.
ಹ್ಞೂ, ನನಗೆ ಥರ ಕೊಟ್ಟಿದ್ದು. ಇದ್ರಲ್ಲಿ ನೋಡಿ ಚಿಕ್ಕದಿದೆ.
ಇದು ಸ್ಟಿಕ್ಸ್ ಚಿಕ್ಕ ಮಾಡಿರೋದಷ್ಟೇ.
ಅದೇ ಇದೆಷ್ಟು ಚಿಕ್ಕದಿದೆ ನೋಡು, ಇದೆಲ್ಲ ನೋಡು. ಫಿಫ್ಟೀನ್ ಇದ್ದಿದ್ದು ಒಂದು ತಿಂದಾಕ್ತೆ ಆವಾಗಲೇ.
ತಿಂದ ಅಲ್ಲೇ ಒಂದ. ಯಪ್ಪ, ಅಲ್ಲಿ ನೋಡಿ ಗೈಸ್, ಎಲ್ಲ ಗ್ಯಾಪಲ್ಲಿ ತಿಂದೇ ಬಿಟ್ಟಿದ್ದಾರೆ ಒಂದ.
ಹಂಗೆ ನೋಡೋಕ್ಕಾಗ್ತಿರ್ಲಿಲ್ಲ, ಅದು ಕೆಳಗೆ ಬೇರೆ ಬಿದ್ದುಬಿಟ್ಟಿತ್ತು. ಮತ್ತೆ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ ಅಂತ ಮತ್ತೆ ತಿಂದೆ ಹಾಕ್ತೆ. ಟಡಾನ್ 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 ಟಡಾನ್.
ಆಗಲೇ ಮೊರೆ ಸರ್ ಕೇಳಿದ್ರು ಕೊಡಲಿಲ್ಲ ಅಲ್ವಾ ನೀನು? ಗೈಸ್, ನಮ್ಮ ಟೀಮಲ್ಲಿ ಒಬ್ರು ಕೇಳಿದ್ರು ಕೊಡಲೇ ಇಲ್ಲ.
ಹಂಗೆಲ್ಲ ಕೊಡಬಾರ್ದು ಕೊಟ್ಟಿರೋದನ್ನ. ಈಗ ನಾರ್ಮಲಾಗಿ ತೊಗೊಂಡಿದ್ರೆ ಕೊಡ್ಬೋದು, ಹಿಂಗೆಲ್ಲ ಕೊಡೋಕ್ಕಾಗಲ್ಲ.
ನನಗೂ ಕೊಡು.
ನೀನು ಕೇಳಿದ್ರೆ ಕೊಡಲ್ಲ, ಯಾರು ಕೇಳಿದ್ರು ಕೊಡಲ್ಲ.
ಯಾಕೆ?
ಅದು ಪ್ರೀತಿಯಿಂದ ಕೊಟ್ಟಿರೋದು.
ನೋಡಿ ಗೈಸ್ ಹೆಂಗೆ ಜೋಡಿಸ್ತವಳೆ.
ನೋಡೋಕ್ಕೆ ಒಂಥರ ಮಜಾ ಇದೆ ತಾನೇ?
ಹ್ಞೂ
ನೋಡಿಲಿ, ಇದು ಚಿಕ್ಕದು, ಇದು ಇದು ಹಿಂಗೆ, ಇದು ಇದಿದೆ.
ಹ್ಞೂ ಚೆನ್ನಾಗಿದೆ.
ಇದು
ಹ್ಞೂ
ಇದು ರೋಸ್ ನೋಡಿದ್ರೆ ಏನು ಅನ್ಸುತ್ತೆ ಹೇಳು ನಿನಗೆ?
ನೀನು ಹೇಳಿ ಅನಿಸುತ್ತೆ ಅಂತ.
ನೀನು ಹೇಳು.
ಫಸ್ಟು ನೀನು ಹೇಳಬೇಕು ನಿನಗೆ ಅನಿಸುತ್ತೆ ಅಂತ.
ನನಗೆ ರೋಸ್ ನೋಡಿದ್ರೆ ತಿನ್ಬೇಕು ಅನ್ಸುತ್ತೆ.
ರೋಸ್ ತಿನ್ನಬೇಕು ಅನ್ನಿಸ್ತಿದ್ಯಾ?
ಟೇಸ್ಟಿ ಟೇಸ್ಟಿಯಾಗಿ ಕಾಣಿಸ್ತಿದೆ.
ಫ್ರೆಶ್ ಒಟ್ಟು ರೋಸ್ ಫ್ರೆಶ್ ಆಗಿ ತೋರ್ಸು. ಹ್ಞೂ ಒಟ್ಟು ರೋಸ್
ಫ್ರೆಶ್ ಆಗಿದೆ ಇದೆಲ್ಲ, ಸಕ್ಕತ್ತಾಗಿದೆ. White colour. ಇದು ಹೆಂಗೆ ಗೊತ್ತಾ, ಈಗ ಏನದು ಡಾಲರ್ ಟೈಪು ನೆಕ್ಲೆಸ್ ಮಾಡಿಸ್ಕೊಳ್ತಾರಲ್ಲ ಆ ಟೈಮಲ್ಲಿ, ಈಗ ರೋಸ್ ಕೊಟ್ಟಿರೋದನ್ನ ಫಸ್ಟು ಪ್ರಪೋಸ್ ಮಾಡಬೇಕಾದ್ರೆ ನೀನು ಇದೇ ಫಸ್ಟ್ ಕೊಟ್ಟಿರೋದು ರೋಸ್ ನನಗೆ.
ಕಾಂಬಿನೇಷನ್. ಹ್ಞೂ ಹ್ಞೂ ಇದೇ ಫಸ್ಟ್ ಟೈಮ್ ಕೊಟ್ರೆ ಗೈಸ್ ಇದೊಂದು ವಿಷಯ. ಇನ್ನೊಂದು ವಿಷಯ ಇಂಪಾರ್ಟೆಂಟ್.
ಚಾಕ್ಲೇಟು ಅಷ್ಟೇ ಫಸ್ಟ್ ಟೈಮ್ ಕೊಡ್ಸಿರೋದು.
ಹಾಂ, ಫಸ್ಟ್ ಟೈಮ್ ಕೊಡ್ಸಿರೋದು ಗೈಸ್ ನನ್ನ ಚಾಕ್ಲೇಟ್ ಎಲ್ಲನೂ.
ನಾನೆಲ್ಲ ಕೇಳ್ಕೊಂಡು ತಿಂದಿರೋದು.
ಹ್ಞೂ
ಫಸ್ಟ್ ಟೈಮ್ ನಾನು ಹೇಳ್ದಲೇನೆ ಸರ್ಪ್ರೈಸ್ ಕೊಟ್ಟಿದ್ದು ಅಂದರೆ ರೋಸ್ ಇದು ಫಸ್ಟ್ ಟೈಮ್ ಕೊಡ್ಸಿರೋದು ನನಗೆ.
ಹ್ಞೂ
ಲವ್ ಮಾಡಬೇಕಾದ್ರೆ ಪ್ರಪೋಸ್ ಡೇಗೆ ನನಗೆ ಕೊಟ್ಟಿರಲಿಲ್ಲ, ರೋಸ್ ಡೇಗೂ ಕೊಟ್ಟಿರಲಿಲ್ಲ, ಚಾಕ್ಲೇಟಾಗಿ ಚಾಕ್ಲೇಟೇ ತಂದು ಕೊಟ್ಟಿರಲಿಲ್ಲ.
<laughs> ಅವೆಲ್ಲ ಇದ್ರಲ್ಲಿ ಹೇಳ್ಬಾರ್ದು, ಅವೆಲ್ಲ ಲವ್ ಡೇ ನೆಕ್ಸ್ಟ್ ಎಪಿಸೋಡ್ ಬರಲ್ಲ, ಅದ್ರಲ್ಲಿ ಹೇಳ ಹೇಳಿವಂತೆ. ಅವೆಲ್ಲ ಅವಾಗಿದೆ ಗೈಸ್, ಅವೆಲ್ಲ ಆಗ ಹೇಳ್ತೀವಿ, ವೆಯ್ಟ್ ಮಾಡಿ ಅದಕ್ಕೆ ಅಲ್ವಾ.
ಹೌದಾ? ನನಗೆ ಸ್ಪೆಷಲ್ ಅನ್ನಿಸ್ತಿತ್ತು, ನೀನು ಫಸ್ಟ್ ಸ್ಟಾರ್ಟಿಂಗೇ ಕೊಟ್ಟಿದ್ದಿದ್ರೆ ಒಂದು ಈ ಇದಕ್ಕಿಂತ ಫಸ್ಟ್ ಕೊಟ್ಟಿದ್ದಿದ್ರೆ ನನಗೆ ಸ್ಪೆಷಲ್ ಅನ್ನಿಸ್ತಿತ್ತು. ಈಗ ಜಾಸ್ತಿ ಸ್ಪೆಷಲ್ ಆಯಿತು.
ಹ್ಞೂ ಮಂಗ.
ಇದು ನಿನಗೆ ನೋಡಿದ್ರೆ ತಿನ್ನಬೇಕು ಅನಿಸ್ತಿಲ್ವ ಫ್ರೆಶ್ ಆಗಿರೋದಕ್ಕೆ?
ಹ್ಞೂ ಹ್ಞೂ
ಹಾಂ, ಹೆಂಗೆ ಅನಿಸ್ತಿದೆ ಹೇಳು?
ಕ್ಯೂಟಾಗಿದೆ ಅನ್ನಿಸ್ತಿದೆ ನಿನ್ನ ಥರ. <laughs>
ಇದು
ಚ ನಂತರ ಸೇಫ್ ಆಗಿದೆ ಅದನ್ನ ರೋಸ್ನ ಡೆಕೋರೇಟ್ ಮಾಡ್ತಿದ್ದೆ.
ಹಾಂ ಹಾಂ ಹಾಂ
ಇವತ್ತು ಇದನ್ನೇ ಬಿಟ್ಟು ಮಲ್ಕೊಳ್ಳೋದ ಅನಿಸುತ್ತೆ. ಹ್ಞೂ
ಡಿಸೈನ್ ಸಕ್ಕತ್ತಾಗಿ ಮಾಡಿದಾರಲ್ಲ ಇಲ್ಲಿ ಇಲ್ಲಿ ಈ ಕಡೆ ಹೆಂಗೆ ಚೆನ್ನಾಗಿರುತ್ತೆ ಗೊತ್ತಾ?
ಹ್ಞೂ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಹ್ಞೂ
ಈ ಥರದ್ದು ಮಾತ್ರ ಫುಲ್ಲು ರೌಂಡಾಗಿ ಮಾಡಿಸ್ತಾರಲ್ಲ, ವಾವ್.
ಹ್ಞೂ
ಅಂದರೆ ಚಾಕ್ಲೇಟ್ಸ್ ಹಾಕಿದ್ರಲ್ಲ ಅದಕ್ಕೋಸ್ಕರನೇ ಮಾಡಿರೋದು.
ಹಾಂ ಅದನ್ನು ಹಾಂ ಅದೇ ರೌಂಡೇ ಮಾಡಿಸಿದ್ದು ಚಾಕ್ಲೇಟ್ಗೆ ಹಿಂಗೆ ಮಾಡಿಸಿದ್ದಿಲ್ಲ, ರೌಂಡೇ ಮಾಡಿಸಿದ್ದು ನಾನು.
ನನಗೆ ರೌಂಡ್ ಇಷ್ಟ, ಹಿಂಗಿರ್ಬೇಕು.
ಹ್ಞೂ
ಮತ್ತೆ ಜೋಡಿಸ್ಲಾ?
ಓಕೆನಾ? ಏ ಬೇಡ. ಓಕೆ, ಇಷ್ಟ ಆಯಿತಾ? ಓಕೆ, ಬಾಯ್ ಮಾಡು.
ಫಸ್ಟಿಂದ ಹೇಳ್ಕೊಡು.
Okay, love you till then.
ಏ ಅಲ್ಲ, ಹಾಂ, ಈ ವ್ಲಾಗ್ನ ಈಗಲೇ ಅಲ್ಲ
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. <laughs> ಈ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಹೇಳು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ.
Love you.
Love you till then, take care, bye.